ಸರ್, ನಾಳೆ ದೇವರಾಜ ಅರಸು ಕ್ರೀಡಾಂಗಣದಲ್ಲಿ ಗುಂಡ್ಲುಪೇಟೆಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಎಸ್ ಮಹದೇವ್ ಪ್ರಸಾದ್ರವರ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಲವತ್ತೊಂದು ಜೊತೆ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದಾರೆ. ಅಂದರೆ ರಾಸರವರ ನೇತೃತ್ವದಲ್ಲಿ ಮತ್ತು ಶಾಸಕರ ಅಧ್ಯಕ್ಷತೆಯಲ್ಲಿ. ಹಾಗಾಗಿ ಈ ಒಂದು ಇವತ್ತು ಕುಸ್ತಿಗೆ ಒಂದು ಮಣ್ಣಿನ ತಯಾರಿ ನಡೀತಾ ಇದೆ. ಮಣ್ಣು ಎಷ್ಟು ಲೋಡನ್ನು ಹಾಕಿದ್ದೀರಿ ಮತ್ತು ಮಣ್ಣು ಯಾವ ರೀತಿ ಹದವನ್ನು ಮಾಡ್ತಾ ಇದ್ದೀರಿ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಕೊಡಿ ಸರ್.
ಮಣ್ಣು ಆರು ಲೋಡ್ ಹಾಕ್ಸಿದ್ದೀವಿ ಇವರೇ. ಆರು ಲೋಡ್ ಹಾಕ್ಸಿ ಈಗ ಎಲ್ಲ ಕೆಲಸ ನಡೀತಾ ಇದೆ. ಇನ್ನೂ ಅದಕ್ಕೆ ನೀರು ಹಾಕಬೇಕು, ದೇವ್ರ ಪೂಜೆಗಳು ಮಾಡಿಸ್ಬೇಕು, ಇನ್ನೂ ಸುಮಾರು ಕೆಲಸಗಳಿದೆ. ಆದರೆ ಈ ಕುಸ್ತಿ ನಾವು ನಾಳೆ ನಡೆಯುವ ಗಣೇಶ್ ಪ್ರಸಾದ್ ಅವರ ಇಪ್ಪತ್ತ ನಲವತ್ತೊಂದನೇ ಹುಟ್ಟುಹಬ್ಬ ಅಂಗವಾಗಿ ನಲ ನಲವತ್ತೊಂದು ಜೊತೆ ಕುಸ್ತಿಗಳನ್ನ ಏರ್ಪಡಿಸಿದ್ದಾರೆ.
ಹಿಡ್ಕೊಂಬರ್ರಿ ಅದನ್ನ.
ಆ ಏರ್ಪಡಿಸೋದಕ್ಕೆ ನಮ್ಮ ರಾಜ ಅವರು ಆಸಕ್ತಿಯಿಂದ ನಿಂತು ಒಂದು ಮಾಡಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಮುಖ್ಯ ಕಾರಣರು ನಮ್ಮ ಮಲ್ಲು ಸರ್ ಅವರು. ಮೈಸೂರಿನಲ್ಲಿ ನಮಗೆಲ್ಲ ಅವರು ಎಲ್ಲ ಪೈಲ್ವಾನ್ಗಳು ಪರಿಚಿತರು. ಒಂದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳದ್ದಾಗಲಿ, ನಮ್ಮ ಬಿ ಜೆ ಪಿ ಅವ್ರದ್ದಾಗಲಿ, ಯಾವುದೇ ಒಂದು ರಾಜಕಾರಣಿಗಳದ್ದು ಮಾಡಿಸಿದ್ರು ನಮ್ಮ ಇವರೇ ಅಲ್ಲಿ ನಿಂತ್ಕೊಂಡು ಎಲ್ಲ ಓಡಾಡೋದು. ನಮ್ಮ ಸಿದ್ದರಾಜು ಅಂತ ಇವರೆಲ್ಲ ಸೇರ್ಕೊಂಡಲ್ಲಿ ಮಾಡಿಸ್ತಾರೆ. ಅದರಂತೆ ಈಗ ಇವ್ರ ಸಲಹೆ ಮೇಲೆ ನಾವು ಇವ್ರನ್ನ ಕರೆಸಿ ಈಗ ಅವ್ರದ್ದು ಒಂದು ಮಣ್ಣೊಂದು ಇದಾಗಬೇಕು, ಅಳತೆಗಳ ಸುತ್ತ ಅಳತೆ ಎಷ್ಟು ಬೇಕು, ಪೈಲ್ವಾನ್ಗಳು ಬಂದರೆ ಯಾವ ರೀತಿ ಮಾಡಬೇಕು, ಅದನ್ನೆಲ್ಲ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಮೈಸೂರಿಂದ ನಮ್ಮ ಇವರು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಇದೆಲ್ಲ ಇದು ಇವ್ರಿಗೆ ಸೇರ್ಬೇಕಾಗ್ತಕ್ಕಂಥದ್ದು.
ಮತ್ತು ಈ ಮಣ್ಣಿನ ಒಂದು ಪೂಜೆಯನ್ನು ಮಾಡಿ, ಅಂಬಾತಾಯಿಯ ಒಂದು ಪೂಜೆಯನ್ನು ಮಾಡಿ, ನಾಳೆ ಶಾಸಕರನ್ನ ಯಾವ ರೀತಿಯಲ್ಲಿ ಬರಮಾಡ್ಕೋತೀರಿ ಸರ್ ಈ ಒಂದು ವೇದಿಕೆಗೆ?
ಈಗ ರಾಜ ಅವರು ಹೇಳಿದ್ದಾರೆ ಸರ್, ಬೆಳಿಗ್ಗೆ ನಾವು ಒಂದು ಜ್ಯೋತಿ ಮೂಲಕ ಅವ್ರನ್ನ ಎಲ್ಲರೂ ಅಂತ ಬರ್ಮಾಡ್ಕೊಂಡು ಅಲ್ಲಿಂದ ಯುವಕರೆಲ್ಲ ಸೇರಿ, ಪೈಲ್ವಾನ್ರುಗಳು, ಒತ್ತಾದರುಗಳು, ಯುವಕರು, ಹುಡುಗರೆಲ್ಲ ಸೇರಿ ಒಂದು ಹಿರೀಕರು ಎಲ್ಲ ಸೇರ್ಕೊಂಡು ಅವ್ರನ್ನ ಕರ್ಕೊಂಡು ಬಂದು ಈ ನಮ್ಮ ಜ್ಯೋತಿ ತಗೊಬಂದು ಅಲ್ಲಿ ಮೇಲ್ಗಡೆ ಇದನ್ನು ಜ್ಯೋತಿನಲ್ಲಿ ಇಟ್ಟು ಅವ್ರನ್ನ ಆಗಮನ ಮಾಡಿ ಅಲ್ಲಿ ಕುಡಿಸಿ ಆಮೇಲೆ ಕುಸ್ತಿ ಸ್ಟಾರ್ಟ್ ಮಾಡೋಕ್ಕೆ ಮೂರುವರೆ ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್. ಎಲ್ಲ ಪೈಲ್ವಾನ್ಗಳು ಬರ್ತಾರೆ
ಸರ್, ಮೂರು ಮೂರುವರೆಗೆ ನಾಳೆ ಸ್ಟಾರ್ಟ್ ಆಗುತ್ತೆ ಅಂದರೆ ಅದನ್ನು ಒಂದು ಎಷ್ಟು ಗಂಟೆ ಟೈಮು ಈ ಒಂದು ಕುಸ್ತಿ ಪಂದ್ಯಾವಳಿ ನಡೆಸ್ತೀರಿ? ಅಂದರೆ ರಾತ್ರಿ ಹತ್ತು ಗಂಟೆ ಆಗ್ಬೋದಾ?
ಸರ್. ರಾತ್ರಿ ಹತ್ತು ಗಂಟೆ ಆಗುತ್ತೆ ಸರ್.
ಹಾಂ ಹಾಂ ಹ್ಞೂ
ಹತ್ತು ಗಂಟೆ ಆಗುತ್ತೆ, ಹತ್ತು ಗಂಟೆ ಆಗುತ್ತೆ.
ಹಾಂ
ಚಿಕ್ಕ ಜೊತೆಗಳು ಹುಡುಗರದು ಹತ್ತು ನಿಮಿಷ ಹದಿನೈದು ನಿಮಿಷ ಮಾಡಿಸ್ತಾರೆ ಸರ್.
ಹ್ಞೂ
ಅದು ನೋಡಿ ಈಗ ದೊಡ್ಡವ್ರದ್ದು ಮಾರ್ಪಿಟ್ ಇರ್ತವೆ. ಆ ಮಾರ್ಪಿಟ್ಟು ಒನ್ ಅವರ್ ಆಗ್ಬೋದು, ಎರಡು ಗಂಟೆ ಟೈಮ್ ಆಗ್ಬೋದು. ಅದು ಮುಗಿಯೋ ತನಕ ನಾವೇನು ಇದು ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಸರ್ ನೋಡಿ, ಭಾರತೀಯ ಕರ್ನಾಟಕ ನಾಡ ಕುಸ್ತಿ ಅಂತಂದರೆ ಬಹಳ ಪಬ್ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಒಂದು ಕಲೆ ನಶಿಸುವ ಒಂದು ಈ ಒಂದು ಸಂದರ್ಭದಲ್ಲಿ ಈ ನೋಡಿ, ನಾನೇ ಕಂಡ ಮಟ್ಟಿಗೆ ಒಂದು ಮೂವತ್ತೈದು ವರ್ಷ ಆಗಿತ್ತು ಗುಂಡ್ಲುಪೇಟೆಯಲ್ಲಿ ಕುಸ್ತಿ ಮಾಡಿ. ಹಾಗಾಗಿ ನಾಳೆ ಭಾಳ ಒಂದು ಎಲ್ಲ ಯುವಕರು ಕೂಡ ಈ ಒಂದು ಕುಸ್ತಿಯನ್ನು ಆ, ಒಂದು ವೀಕ್ಷಿಸುವ ನಿಟ್ಟಿನಲ್ಲಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಯುವಕರಿಗೆ? ಬಾಡಿ ಫಿಟ್ನೆಸ್ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಯಾವ ರೀತಿ ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಈಗಿನ ಯುವಕರು ಸಹ ಎಲ್ಲ ಏನು ಅಂತಂದರೆ, ನಾವು ಮುಂದೆ ಮುಂದಿನ ಪೀಳಿಗೆಗೆ ಒಂದು ಮಕ್ಕಳು ಓದ್ತವೆ. ಈಗ ನೋಡಿ, ನಮ್ಮ ಕಾಲದಲ್ಲಿ ಕೆಲಸಗಳು ಸಿಗ್ತಿರಲಿಲ್ಲ. ಈಗ ಪೈಲ್ಮಾನ್ಗಳದ್ದೇ ಒಂದು ಕೋಟ ಮಾಡವ್ರೆ, ಪೈಲ್ಮಾನ್ಗಳಿಗೆ ಸಂಬಳ ಮಾಡಿದ್ದಾರೆ. ಆ ಇದರಿಂದ ಸಣ್ಣ ಮಕ್ಕಳು ಮುಂದಕ್ಕೆ ಓದೋಂಥ ಮಕ್ಕಳಿಗೆ ಇದೊಂದು ಕುಸ್ತಿ ನಾವು ಮಾಡಿಸಿದ್ರೆ ಒಂದು ಒಳ್ಳೆ ಬುದ್ಧಿ ಬರ್ತದೆ. ಆ ಬಂದು ಒಂದು ಅವರು ಮುಂದೆ ಪೀಳಿಗೆಗೆ ಒಂದು ಒಳ್ಳೇದಾಗಲಿ ಅಂತಂತ ಹೇಳಿ ನಮ್ಮ ರಾಜ ಅವರು, ನಮ್ಮ ಮೈಸೂರಿನ ಮಾಲಿಂಗಸ್ವಾಮಿ ಅವರು, ಇವರೆಲ್ಲ ಸಹಕಾರದಿಂದ ನಮ್ಮ ರಾಜ ಮಾಡಿಸ್ತಾ ಇದ್ದಾರೆ. ಆ ಶಾಸಕರ ಬೆಂಬಲ ಅದೇ ರೀತಿ ಇದ್ದರೆ ಒಂದು ಮುಂದಿನ ಹುಡುಗರಿಗೆ ಪೀಳಿಗೆಗೆ ಒಂದು ಅನುಕೂಲ ಆಗ್ತದೆ. ನಾವು ಒಟ್ಲಿ ನಮ್ಮ ಇದ್ರ ಗಂಟೆ ನಮ್ಮ ಗುಂಡ್ಲುಪೇಟೆಯಲ್ಲಿ ಯಾವುದೇ ಒಂದು ಕುಸ್ತಿ ಪಂದ್ಯಗಳು ಬಿದ್ದರೆ ನಾವು ಹುಡುಗರಿಗೆ ಸಹಕಾರ ನೀಡ್ತೀವಿ. ಇವರ ಮಾರ್ಗದರ್ಶನದಲ್ಲಿ ನಾವು ಕುಸ್ತಿ ಮಾಡ್ಸೋಕ್ಕೆ ಯಾವತ್ತೂ ರೆಡಿ ಇರ್ತೀವಿ ಅಂತ ನಾನು ಎರಡು ಮಾತು ತಿಳಿಸ್ತೇನೆ.
ಸರ್, ಹಾಗೆ ನೀವೊಂದೆರಡು ಮಾತಾಡಿ ಸರ್.